ಮಾಡ್ಕೊಂಡೆ ನೋಡಿ, ನಾನು ಇಂಪ್ರೂವ್ ಆಗೋ ತನಕ ದಯಮಾಡಿ ನೀವು ಸೇವಾ ಭಾವನೆಯಲ್ಲಿ ನನಗೆ ಬರಬೇಕು. ಸೊ ಪ್ರಾರಂಭದಲ್ಲಿ ನಾನು ಫ್ಯಾಕ್ಟ್ರಿ ಓಪನ್ ಮಾಡಿದಾಗ ಕೇವಲ ನೂರು ರೂಪಾಯಿ ಬರ್ತಾಯಿದ್ರು. ಒಂಬತ್ತುವರೆಯಿಂದ ಐದೂವರೆ, ಒಂಬತ್ತುವರೆಗೆ ಬರೋರು ಕೆಲವರು ಹತ್ತು ಗಂಟೆಗೆ ಬರ್ತಿದ್ರು, ಕೆಲವರು ಹತ್ತುವರೆಗೆ ಬರ್ತಿದ್ರು, ಕೆಲವರು ಹನ್ನೊಂದು ಗಂಟೆಗೆ ಬಂದಿದ್ದು ಉದಾಹರಣೆ. ಕೆಲವರು ಐದುವರೆಗೆ ಹೋಗೋರು ನಾಲ್ಕು ಗಂಟೆಗೆ ಹೋಗೋದು ಉದಾಹರಣೆಗಳು ಇದೆ, ಏಳು ಗಂಟೆಗೆ ಹೋಗೋದು ಉದಾಹರಣೆಗಳು ಇದೆ. ಯಾಕೆ ಇಷ್ಟು ಬ್ರೀಫಾಗಿ ನಿಮ್ಗೆ ಹೇಳಿದೆ ಅಂದರೆ, ಡಿಪೆಂಡಬಲ್ ಕ್ಯಾಂಡಿಡೇಟ್. ನಾನು ಇರೋದು ಮೊದಲು ಹೇಳಿದೆ ರೂರಲ್ ಏರಿಯಾ. ಕೆಲವೊಂದು ಟೈಮು ಪಬ್ಲಿಕ್ ವಾಟರ್ಗಳು ಗ್ರಾಮ ಪಂಚಾಯತಿಯವ್ರು ಬಿಡೋದು, ಕರೆಂಟ್ ಇಲ್ಲ ಅಂದರೆ ಲೇಟಾಗಿ ನೀರು ಬಿಡ್ತಾರೆ, ವಾರಕ್ಕೆ ಎರಡು ದಿವಸ ಮೂರು ದಿವಸ ಬಿಡುವಂಥ ವಾತಾವರಣನೂ ಹಳ್ಳಿಗಳಲ್ಲಿರ್ತದೆ. ಸೊ ನಮ್ಮ ಕೆಲಸಕ್ಕೆ ಬರುವಂಥ ಹೆಣ್ಮಕ್ಳುಗಳು ಮನೆ ಕೆಲಸನೂ ಮಾಡಿ ಬರೋದ್ರಿಂದ ಸೊ ಅವ್ರಿಗೆ ನಾನು ಸಹಕಾರ ಕೊಡಬೇಕೇ ಹೊರತು ನನ್ನ ಕೆಲಸ ಅವ್ರಿಗೆ ಹೊರೆ ಆಗಬಾರ್ದು ಅಂತ. ಲೇಟಾಗಿ ಬಂದವರು ಲೇಟಾಗಿ ಹೋಗ್ತಾರೆ, ಬೇಗ ಬಂದವರು ಬೇಗ ಹೋಗ್ತಾರೆ. ಸೊ.